ಟೆಂಡರ್ ಅಪ್ಲೈ ಮಾಡಬೇಕಾದ್ರೆ ಅವ್ರದ್ದು ಆಡಿಟ್ಟು, ಅವ್ರ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಎಷ್ಟಿರಬೇಕು ಅಂತ ಹೇಳ್ತಾರೆ. ಅಷ್ಟು ಒಂದೇ ವರ್ಷದಲ್ಲಿ ಒಂದು ಸರಿ ಅವನು 1,000 ಕೋಟಿ ಟ್ರಾನ್ಸಾಕ್ಷನ್ ಇದೆ ಅಂತ ಹೇಳ್ತಾನೆ, ಒಂದು ಸರಿ 260 ಕೋಟಿ ಟ್ರಾನ್ಸಾಕ್ಷನ್ ಇದೆ ಅಂತ ಹೇಳ್ತಾನೆ. ಒಂದೇ ಆಡಿಟ್ ಒಬ್ಬನಿಗೆ, ಏಕ ವ್ಯಕ್ತಿಗೆ, ಏಕ ಕಂಪ್ನಿಗೆ ಮೂರು ಮೂರು ಥರ ಒಂದು ಫೈನಾನ್ಷಿಯಲ್ ಸ್ಟೇಟಸ್ ಇರುವಂಥ ಆಡಿಟ್ ವರದಿನ ತರಿಸ್ಕೊಂಡು ಅವ್ರಿಗೆ ಅನುಕೂಲ ಮಾಡುವಂಥ ಕೆಲಸನೂ ಸಹ ಈ ಒಂದು ಮೈಸೂರು ಕಂಪ್ನಿ ಕಡೆಯಿಂದ ಮಾಡಿದೆ. ಅದಕ್ಕೆ ಸಂಬಂಧಪಟ್ಟ ದಾಖಲಾತಿ ಇಲ್ಲೇ ಇದೆ. ಶೇಕಡ ಯಾವುದೇ ಟೆಂಡ್ರಲ್ಲಿ 5%ಕ್ಕಿಂತ ಹೆಚ್ಚಿನ ಇನ್ನು ಟೆಂಡರ್ ಕಾಸ್ಟ್, ಮಾರ್ಕೆಟಿಂಗ್ ವ್ಯಾಲ್ಯೂ ಟೆಂಡರ್ ಮಾಡಿರ್ತಾರೆ, ಅದನ್ನು ಅದಕ್ಕಿಂತ 5% ಹೆಚ್ಚಿನ ಲಾಭವನ್ನು ಹೊಂದಿರುವಂಥ ಒಂದು ವೇಳೆ ಹೊಂದಿರುವಂಥ ಅವಕಾಶ ಮಾಡೋಕ್ಕೆ ಹೋಗಿಲ್ಲ. ಆದರೆ ಇವರು 7%, 8% ಎಕ್ಸಸ್ ಹಾಕಿರ್ತಾರೆ ಟೆಂಡರ್ಗೆ. ಅದಕ್ಕೂ ಸಹ ಇವರು ಯಾವುದೇ ರೀತಿ ಒಂದು ಅವ್ರ ಜೊತೆ ಬಾರ್ಗೇನ್ ಮಾಡ್ದೇ, ಪೂರ್ವ ಟೆಂಡರ್ ಸಮಿತಿಯ ಒಂದು ಪರ್ಮಿಷನ್ ತೊಗೊಳ್ದೇ ಆ MD ಆದಂಥವ್ರು ಸಂಬಂಧಪಟ್ಟವ್ರಿಗೆ ಟೆಂಡರ್ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅದು ಸಹ ಇದು ಸಂಬಂಧಪಟ್ಟ ದಾಖಲಾತಿ ಇಲ್ಲಿದೆ. ಬ್ಲಾಕ್ ಲಿಸ್ಟ್ ವಿಚಾರ ಅಲ್ಲೇ ಹೇಳ್ದಲ್ಲ, ಬ್ಲಾಕ್ ಲಿಸ್ಟ್ ಇರೋ ಕಂಪ್ನಿಗೆ ಕೊಟ್ಟಿದ್ದೀನಿ ಅಂತ.
ಅದು ಒಂದೇ ಕಂಪ್ನಿನ? ಕರ್ನಾಟಕ ಏರೋನಾಟಿಕ್ಸ್ ಒಂದೇ ಕಂಪ್ನಿನ ಸರ್?
ಎಲ್ಲ ಅವ್ರಿಗೆ
ಎಲ್ಲ ಒಂದೇ ಅವರೇ. ಈಗ ಅಣ್ಣ ತಮ್ಮ ಮೂರು ಜನ ಒಂದೇ ಕಂಪ್ನಿ ಮಾಡ್ಕೊಂಡಿದ್ದಾರೆ.
ಬೇರೆ ಬೈಯರ್ಸ್ ಎಲ್ಲ ಎಲಿಜಿಬಿಲಿಟಿ ಇಲ್ಲ ಅಂತ ಇದು ಮಾಡಿ
ಇವರೊಬ್ಬರು ಅವರೊಬ್ಬರು ಒಂದೇ ಫ್ಯಾಮಿಲಿಯವರು ಮೂರು ಕಂಪ್ನಿ ಮಾಡ್ಕೊಂಡಿದ್ದಾರೆ. ಅವ್ರು ಎಲ್ಲರೂ ಸಹ ಒಂದೇ ಕಂಪ್ನಿಲಿರೋರು. ಒಬ್ಬರು ಕಂಪ್ನಿ ಡೈರೆಕ್ಟ್ರು, ಒಬ್ಬರು ಸೆಕ್ರೆಟರಿ ಇರ್ತಾರೆ, ಇನ್ನೊಬ್ಬರು ಡೈರೆಕ್ಟ್, ಮೂರು ಜನ ಕಂಪ್ನಿ 3-4 ಲಕ್ಷ ಸೇರಿಕೊಂಡು ಈ ಕಂಪ್ನಿ ಅವ್ರು ಒಬ್ಬರೇ, ಒಂದೇ ಪಾರ್ಟಿ, ಒಂದೇ ಫ್ಯಾಮಿಲಿಯವರು. ಅದೇ ಅವ್ರು ಮೂರು ಜನ ಬಿಟ್ಟು ಬೇರೆ ಯಾರು ಕೂಡ ಅವಕಾಶ ಕೊಟ್ಟಿಲ್ಲ. ಆ ಮೂರನೇ ಬಿಟ್ಟು ಬೇರೆ ಯಾರಿಗೆ ಎಂಟ್ರಿಗೂ ಸಹ ಅವಕಾಶ ಕೊಟ್ಟಿಲ್ಲ.
ಈಗ 19ಕ್ಕೆ ಬ್ಲ್ಯಾಕ್ ಲಿಸ್ಟ್ ಆಯಿತು, 20, 21ಕ್ಕೂ ಅವ್ರು ಸೈಲೆಂಟ್ ಆಗಿದ್ರು, 23ಕ್ಕೆ ಮತ್ತೆ.
ಪುನಃ ಹಾಕಿದ್ರು 21ಕ್ಕೆ 22ಕ್ಕೂ ಅದು ಅವರೇನೆ ಸೇಮ್ ಪಾರ್ಟಿ ಬೇರೆ ಕಂಪ್ನಿ ಮುಖಾಂತರ ಹಾಕಿದ್ದಾರೆ. ಅವ್ರದ್ದು ಇನ್ನೊಂದು ಕಂಪ್ನಿ ಮಾಡ್ಕೊಂಡು ಹಾಕಿದ್ದಾರೆ. ಅವ್ರಿಗೆ ಅವಕಾಶ.
ಬೇರೆ ಬೈಯರ್ಸ್ ಎಲ್ಲ ಬಿಡುಗಡೆ
ಸರ್, ಇದು 2022, 23ರಲ್ಲಿ ಆಗಿರೋದಲ್ವಾ?
ಈ ಕಂಪ್ನಿ ಮಾಲೀಕರಿದಾರಲ್ಲ, ಕಂಪ್ನಿ ಮಾಲೀಕರು ಮತ್ತೆ ಒಳಗಡೆ ಇರ್ತಕ್ಕಂಥ ಈ ಏನು ತೈಲ ಅಥವಾ ಈ ಅಧಿಕಾರಿ ಸ್ಯಾಂಡಲ್ ಫ್ಯಾಕ್ಟ್ರಿ ಏನಿದೆ, ಅವರ ನಡುವೆ ಏನಾದರೂ ಸಂಬಂಧಗಳಿದಾವ ಅಥವಾ ಥರ್ಡ್ ಪಾರ್ಟಿಯಾಗಿ
ಖಂಡಿತವಾಗೂ ನಾವು ಅದೇ ಮಾಪದನೆ ಮಾಡ್ತಾ ಇರೋದು.
ಸಂಬಂಧಿಕರು ಅಥವಾ ಇನ್ನೊಬ್ರು ಯಾರು?
ಸಂಬಂಧಿಕರಲ್ಲ, ಇವರು ಅವರಿಂದ ಕಿಕ್ ಬ್ಯಾಕ್ ಪಡ್ಕೊಳ್ಳೋ ದೃಷ್ಟಿಯಿಂದ MD ಅವ್ರಿಗೂ ಮತ್ತು ಸರ್ಕಾರದ ಮಟ್ಟದ ಉನ್ನತ ಅಧಿಕಾರದಲ್ಲಿರುವಂಥವ್ರಿಗೂ ಸಹ ಹೊಂದಾಣಿಕೆ ಹಂತದಿಂದ ಆ ಕಂಪ್ನಿಗೆ ಅವ್ರಿಗೆ ಟೆಂಡರ್ ಇಳಿಸ್ಕೊಡೋಂಥ ಕೆಲಸ ಟೆಂಡರ್ ಇಳಿಸ್ಕೊಟ್ಟು ಅವರಿಂದ ಕಿಕ್ ಬ್ಯಾಕ್ ಪಡ್ಕೊಳ್ಳೋಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಅಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರ ಪಾತ್ರ ಏನು ಸರ್ ಇದರಲ್ಲಿ?
ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿಲ್ವಲ್ಲ ಇದನ್ನು?
ಸರ್, ಈಗ ಮಂಜು ಸರ್, ಈಗ ಈ ಖರೀದಿ ಹಗರಣ ಅಂತ ಹೇಳ್ತೀರಲ್ಲ,
ಸಿಎಂಗೂ ಬರ್ತಾ ಸರ್ ಅದಕ್ಕೆ?
ಹಾಂ,
ಎಷ್ಟು ಹಗರಣ ನಡೆದಿದೆ, ಎಷ್ಟು ಕಿಕ್ ಬ್ಯಾಕ್ ಹೋಗಿದೆ, ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ? ಸಚಿವರು ಭಾಗಿಯಾಗಿದ್ದಾರೆ? ಯಾರ್ಯಾರು ಭಾಗಿಯಾಗಿದ್ದಾರೆ? ಒಂಚೂರು ಅದು ನೀಟಾಗಿ ಹೇಳಿ.
ಕಂಡು
ಟೋಟಲ್ ಇದು
ಇಲ್ಲಿದೆ ತಗೊಳ್ಳಿ, ಇದು ಇದೆ.
ಟೆಂಡರ್ನಲ್ಲಿ ಅಧಿಕ ಪ್ರಸ್ತುತ ಹಿಂದೆ ಇದ್ದ ಮಹೇಶ್ ಅವರು ಸಹ ಲೋಕಾಯುಕ್ತ ರೈಡಾಗಿ ಟ್ರ್ಯಾಪ್ ಇದು ಸಿಕ್ಕಾಕೊಂಡ್ರು. ಅವ್ರನ್ನ ಇಮ್ಮಿಡಿಯೇಟಾಗಿ ರಿವೋಕ್ ಮಾಡಿ ಇವತ್ತು KRDLಗೆ MD ಮಾಡಿದ್ದಾರೆ. ಹಿಂದೆ ಇದ್ದ ಮಹೇಶ್ MD ಅವರು. ಇವತ್ತು ಪ್ರಶಾಂತ್ ಅಂತ MD ಅವರು ಇದ್ದಾರೆ, ಅವರು ಸಹ ಇದರಲ್ಲಿ ಪಾಲ್ದಾರರಿದ್ದಾರೆ. ಜೊತೆಗೆ 1,000 ಈ ಒಂದು 9 ಟೆಂಡರ್ಗಳಲ್ಲಿ 1,700 ಕೋಟಿ ವಹಿವಾಟು ನಡೆದಿದೆ. ಇದರಲ್ಲಿ ಬಹುತೇಕ ಇದರಲ್ಲಿ 50% ಕಮ್ಮಿ ಆಗೋದು. ನಾನು ಒಂದೇ ಒಂದು ಎಕ್ಸಾಂಪಲ್ ಕೊಟ್ಟೆ ನಿಮಗೆ, ಎಲ್ಲನೂ ಅದನ್ನೇ 2,34,000 ಎಲ್ಲಿ, 97,000 ಎಲ್ಲಿ ಇವತ್ತು ಅಂದರೆ ಹೆಚ್ಚು ಕಮ್ಮಿ 1,01,700 ಕೋಟಿ ವಹಿವಾಟು ನಡೆದಿದ್ರೆ, ಪಾರದರ್ಶಕವಾಗಿ ನಿಜವಾದ ಒಂದು ಟೆಂಡರ್ ನಡೆದು ನಿಜವಾದ ಖರೀದಿ ಒಂದು ಪ್ರಸ್ತುತ ಮಾರ್ಕೆಟಿಂಗ್ ದರದ ವ್ಯಾಪ್ತಿಯಲ್ಲಿ ಟೆಂಡರ್ ನಡೆದಿದೆ, ಟೆಂಡರ್ ಆಗಿದ್ದರೆ ಖರೀದಿ ಮಾಡಿದರೆ ಮಾರ್ಕೆಟಿಂಗ್ ವ್ಯಾಲ್ಯೂ ಹಂಗೆ ಈ ವರ್ಷದಂಗೆ ಖರೀದಿ ಮಾಡಿದರೆ 1,700 ಕೋಟಿನಲ್ಲಿ 2,34,000 2,44,000 ಗಂಟೆ ಹೋಗಿದ್ದ ಸಂದರ್ಭದಲ್ಲಿ 97 ಕೋಟಿ ಆದರೆ ಕನಿಷ್ಠ ಪಕ್ಷ ಒಂದು 600ರಿಂದ 700 ಕೋಟಿಯಷ್ಟು ಆಗ್ತಿತ್ತು ಅಷ್ಟೇ. ಖರೀದಿ ಅವ್ರ ನೋಡಲ್ಸು ಮತ್ತು ಆಯಿಲ್ ಖರೀದಿ ಮಾಡೋಂಥ ಕೆಲಸ. 9 ಟೆಂಡರ್ 1,700 ಕೋಟಿಗೆ ಒಂದು 700 ಕನಿಷ್ಠ ಪಕ್ಷ 1,000 ಕೋಟಿಗಿಂತಲೂ ಹೆಚ್ಚಿನ ಒಂದು ಅವ್ಯವಹಾರ ನಡೆದಿದೆ. ಇದರಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟ ನಿಗಮದ ಅಧ್ಯಕ್ಷರು, ಸಂಬಂಧಪಟ್ಟ ಸಚಿವರು ಎಲ್ಲರೂ ಸಹ ಭಾಗಿಯಾಗಿದ ಒಂದು ಆರೋಪನ ಒಬ್ಬ ಶಾಸಕನಾಗಿ ಕಡಾಖಂಡಿತವಾಗಿ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಇದ್ರ ಬಗ್ಗೆ ಏನಾದ್ರೆ ಸದನದಲ್ಲಿ ಧ್ವನಿ ಎತ್ತೀರಾ ಹೇಗೆ?
ಇದಕ್ಕೆ ನಾನು ಒಂದು ವೇಳೆ ಶಾಸಕ ಪತ್ರ ಕೊಟ್ಟೆ, ಪತ್ರ ಕೊಟ್ಟಾದ್ಮೇಲೆ ಅದಕ್ಕೆ ಒಂದು ತನಿಖೆ ಮಾಡ್ತಾ ಇದೀವಿ, ಒಂದು ಲೆಟ್ರ್ ಇಲ್ಲ, ಯಾವುದೋ ಒಂದು ತನಿಖಾ ಸಂಸ್ಥೆನೂ ನೇಮಕ ಮಾಡಿಲ್ಲ, ಇಲಾಖೆಯಿಂದಲೂ ಸಹ ತನಿಖೆ ಆಗಿಲ್ಲ. ಹಾಗಾಗಿ ಈ ವಿಚಾರವಾಗಿ ನಾನು ಸದನದಲ್ಲಿ ನಮ್ಮ ಸಹೋದ್ಯೋಗಿ ಶಾಸಕರೊಡಗೂಡಿ ಧ್ವನಿ ಎತ್ತುವಂಥ ಕೆಲಸವನ್ನು ಮಾಡ್ತೀನಿ. ಸರ್ಕಾರವನ್ನು, ಮುಖ್ಯಮಂತ್ರಿಗಳನ್ನು, ಸಂಬಂಧಪಟ್ಟ ಸಚಿವರನ್ನ ಇದಕ್ಕೊಂದು SITನೋ ಇಲ್ಲ ಅಂತಂದರೆ ನಮ್ಮ ಇಡಿನೋ, ಇಡೀ ಸಂಸ್ಥೆ ಮುಖಾಂತರನೋ ತನಿಖೆ ಮಾಡಿಸ್ಬೇಕು. ಸಂಬಂಧಪಟ್ಟ ಸಂಪೂರ್ಣವಾಗಿ ಸಮಗ್ರವಾದ ತನಿಖೆ ಆದರೆ ಸತ್ಯ ಹೊರಗೆ ಬರುತ್ತೆ. ಈ ಒಂದು ಸಾರ್ವಜನಿಕ ಸಂಸ್ಥೆ, ನಮ್ಮ ರಾಜರ ಕಾಲದಲ್ಲಿ ಆದಂಥ ಸಂಸ್ಥೆ, ಇವತ್ತು ತಮಗೆಲ್ಲ ಗೊತ್ತಿದೆ. ಈಗಿರುವಂಥ ಒಂದು 10 ಎಕರೆ ಲ್ಯಾಂಡನ್ನು ಸಹ ಲೀಸು ಕೊಟ್ಟುವಂಥ ಕೆಲಸ, 30 ವರ್ಷಕ್ಕೆ ಲೀಸು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಬರುವಂಥ ಒಂದು CSR ಫಂಡನ್ನು ಸಹ ಬೇರೆ ಕಡೆ ಅಲ್ಲಿ ಆ ಭಾಗಕ್ಕೆ MD ಅವರು ಆ ಭಾಗಕ್ಕೆ ತೊಗೊಂಡೋಗಿ ಕೆಲಸ ಆ ಭಾಗಕ್ಕೆ ಡೆವಲಪ್ಮೆಂಟ್ಸ್ ಹಾಕೊಳ್ಳುವಂಥ ಕೆಲಸ ನಡೀತಾ ಇದೆ. ಆಗ ಇಂಡಸ್ಟ್ರಿನೂ ಸಹ ಈ ಒಂದು ಉತ್ತರ ಕರ್ನಾಟಕಕ್ಕೆ ಬಿಜಾಪುರಕ್ಕೆ ಶಿಫ್ಟ್ ಮಾಡುವಂಥ ಒಂದು ಪ್ರಯತ್ನ ನಡೀತಾ ಇದೆ. ಅದನ್ನೆಲ್ಲನೂ ಸಹ ನಾವು ಖಂಡಿಸ್ತೀವಿ. ಅಲ್ಲೂ ಸಹ ಮಾಡಲಿ, ಬೇಡ ಅಂತ ಹೇಳ್ತಿಲ್ಲ ಅಲ್ಲೂ. ಬಟ್ ಇಲ್ಲೂ ಸಹ ಈ ಒಂದು ಸಂಸ್ಥೆ ತುಂಬ ಲಾಭದಾಯಕವಾದ ಸಂಸ್ಥೆ. ಬಟ್ ಪ್ರಾಮಾಣಿಕವಾಗಿ ಕಾಯವಾಚ ಮನಸ್ಸ ಪ್ರಾಮಾಣಿಕವಾಗಿ ಮಾಡಿದ್ರೆ ಅವರು ಒಂದು ಉತ್ತಮವಾದ ಸಂಸ್ಥೆಯಾಗಿ ರೂಪುಗೊಳ್ತದೆ. ಅನೇಕ ಉದ್ಯೋಗಿಗಳು ಇವತ್ತು ಅವ್ರಿಗೆ ಅವರು ಸಹ ಅವ್ರ ನೋವನ್ನು ಎಲ್ಲ ಕಡೆ ಹೇಳ್ಕೊಂಡಿದ್ದಾರೆ, ಭಿತ್ತಿಪತ್ರಗಳನ್ನು ಸಹ ಇಟ್ಟಿದ್ದಾರೆ, ಸರ್ಕಾರಕ್ಕೂ ಸಹ ಮನವಿ ಕೊಟ್ಟಿದ್ದಾರೆ. ಅವ್ರಿಗೆ ಉದ್ದೇಶಪೂರ್ವಕವಾಗಿ ತೊಂದರೆ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಸರ್ಕಾರವನ್ನು ಮತ್ತೊಮ್ಮೆ ಒತ್ತಾಯಿಸ್ತೀನಿ, ಸಂಬಂಧಪಟ್ಟ ಉತ್ತಮವಾದ ತನಿಖಾ ಸಂಸ್ಥೆಗಳ ಮುಖಾಂತರ ತನಿಖೆ ಮಾಡಿಸಿ ಸತ್ಯ ಹೊರಗೆ ಬರುವಂಥ ಕೆಲಸ ತರುವಂಥ ಕೆಲಸವನ್ನು ಮಾಡಲಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಅಷ್ಟೊಂದು ದಾಖಲೆಗಳಿದೆ, ನ್ಯಾಯಾಂಗ ಹೋರಾಟಕ್ಕೆ ಏನಾದ್ರು ಹೋಗ್ತೀರಾ ಅಂತ?
ನಾನು ಸದನದಲ್ಲಿ ಹೋರಾಟ ಮಾಡ್ತೀವಿ. ನಾವು ಒಂದೊಂದು ಇದಕ್ಕೆ ಸಂಬಂಧಪಟ್ಟಂಗೆ 9 ಟೆಂಡ್ರಿಗೆ ಸಂಬಂಧಪಟ್ಟಂಗೆ ಅದು ಖರೀದಿಗೆ ಸಂಬಂಧಪಟ್ಟಂಗೆ 800 ಪೇಜ್ ದಾಖಲೆಗಳು ಸಮೇತ ರೆಡಿ ಮಾಡಿ ಸಂಬಂಧಪಟ್ಟ ಸೆಕ್ರೆಟ್ರಿ ಅವ್ರಿಗೆ, ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ ಮತ್ತು ಸಂಬಂಧಪಟ್ಟ MD ಅವ್ರಿಗೆ ಎಲ್ರಿಗೂ ಸಹ ಸಂಬಂಧಪಟ್ಟ ದಾಖಲಾತಿಗಳು ಒಡಗೂಡಿ ಒಂದು ದೂರು ಕೊಟ್ಟಿದ್ದೀವಿ. ಯಾವುದೇ ರೀತಿ ಅದಕ್ಕೆ ಪೂರಕವಾದ ಸ್ಪಂದನೆ ಇಲ್ಲ. ಹಾಗಾಗಿ ಅನಿವಾರ್ಯವಾಗಿ ಸದನದಲ್ಲಿ ಇದನ್ನು ಹೋರಾಟ ಮಾಡಲೇಬೇಕಾಯ್ತು, ಧ್ವನಿ ಎತ್ತ ಕೆಲಸ ಮಾಡ್ತೀವಿ. ಒಂದು ವೇಳೆ ಅವರೇನು ಮಾಡಿ ನಾವೆಲ್ಲರೂ ಸಹ ಇವತ್ತು BJP ನಮ್ಮ ಮಿತ್ರ ಪಕ್ಷಗಳು ಅವ್ರಿಗೂ ಸಹ ನಮಗಿಂತ ನಾವು ಹೊಸ ಶಾಸಕನಾದ್ರಿಂದ ವಿಚಾರ ಗೊತ್ತಿದ್ರೂ ಸಹ ವಿಚಾರವನ್ನು ಪ್ರಾಪರಾಗಿ ಮಂಡಿಸೋವಂಥ ಒಂದು ಅನುಭವ ಇನ್ನೂ ಸ್ವಲ್ಪ ವ್ಯತ್ಯಾಸ ಇರೋದು ಕಮ್ಮಿ ಇರೋದ್ರಿಂದ ಅದಕ್ಕೂ ಸಹ ಸಂಬಂಧಪಟ್ಟರಿಂದ ಅದು ಒಡಗೂಡಿ ಚರ್ಚೆ ಮಾಡಿ ಅಲ್ಲಿ ಸದನದಲ್ಲಿ ಮಂಡಿಸುವಂಥ ಕೆಲಸವನ್ನು ಮಾಡ್ತೀವಿ.
ಈಗ ಒಟ್ಟು ಎಷ್ಟು ಕೋಟಿ ಅವ್ಯವಹಾರ ನಡೆದಿದೆ? ಈಗ 11 ಟೆಂಡರ್ ಇದ್ರ ಬಗ್ಗೆ ಇದ್ರ 1700 ಕೋಟಿ ಅಂತ ಇದೆ.
ಹ್ಞೂ, ಅದು ಅಷ್ಟು
ಎಷ್ಟು ಅಂತ ಸರ್? 11, ಟೋಟಲ್ 11 ಟೆಂಡರ್ಗಳು.
1700 ಕೋಟಿ ವಹಿವಾಟಾಗಿದೆ. 1000 ಕೋಟಿಗೂ ಹೆಚ್ಚು ಸಹ ಅವ್ಯವಹಾರ ಆಗಿದೆ, ಭ್ರಷ್ಟಾಚಾರ ಆಗಿದೆ. ಮತ್ತೆ
ಸರ್, ಮಾಧ್ಯಮ ಮಿತ್ರರಿಗೆ ಒಂದು,
ಮತ್ತೆ ಮತ್ತೆ ಮತ್ತೆ
ನಮ್ಮ ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ಶಾಸಕರು ಒಂದು ಅತ್ಯುತ್ತಮವಾದಂಥ ಕೆಲಸ ಮಾಡಿದ್ದಾರೆ. ತುಂಬ ಕಷ್ಟಪಟ್ಟು ಕಳೆದ ಒಂದು ತಿಂಗಳಿಂದ ಸಂಪನ್ಮೂಲಕರು ಅದು ಮಾಡಿದರೆ ಇದು ಪರ್ಟಿಕ್ಯುಲರ್ ಆಗಿ ಅಮೌಂಟು ಎಷ್ಟು ಅನ್ನೋದು ನಿಮಗೆ ತಿಳ್ಕೊಂಡು ಕಳೆದ ಒಂದು ತಿಂಗಳಿಂದ ಸಂಪನ್ಮೂಲ ಕ್ರೋಢೀಕರಿಸೋದು ಆದಾಯದ ಮೂಲ ರಾಜ್ಯ ಸರ್ಕಾರಕ್ಕೆ ಗೊತ್ತಿಲ್ಲ.
ಇಲ್ಲ, ಒಂದು ವರ್ಷದಿಂದ
ಗ್ಯಾರಂಟಿ ಒಂದು ಬರೆಯಿಂದ ಸತ್ತೋಗಿರೋ ಯುವ ನಿಧಿ ಯೋಜನೆಯಿಂದ ಇವಾಗ ಸರ್ಕಾರದಲ್ಲಿ ಹಣ ಇಲ್ಲ, ಖಜಾನೆಯಲ್ಲಿ ಬೊಕ್ಕಸದಕ್ಕೆ ಹಣ ಇಲ್ಲ. ಕುಮಾರಣ್ಣವರು ದಿನ ಬೆಳಗ್ಗೆ ಹೇಳ್ತಾರೆ, 5 ಗ್ಯಾರಂಟಿ ಜೊತೆ 10 ಗ್ಯಾರಂಟಿ ಕೊಡಿ, ಸಂಪನ್ಮೂಲ ಕ್ರೋಢೀಕರಿಸಿ, ರಸ್ತೆಗಳ ಅಭಿವೃದ್ಧಿ ಮಾಡಿ, ಯೋಜನೆಗಳನ್ನ ತನ್ನಿ, ಕೈಗಾರಿಕೆಗಳನ್ನ ತನ್ನಿ. ಆಯಿತು, ಕೈಗಾರಿಕೆಗಳನ್ನ ನಾನು ಸಚಿವರಿದ್ದೀವಿ ಬನ್ನಿ, ಶಾಸಕರುಗಳನ್ನ ಕರ್ಕೊಂಡು ಬನ್ನಿ, ಒಬ್ಬ ದೆಹಲಿನಲ್ಲಿ ಚರ್ಚೆ ಮಾಡಿ ಅಂತ ಮಾನ್ಯ ಕೈಗಾರಿಕಾ ಸಚಿವರು MB ಪಾಟೀಲ್ರವ್ರಿಗೆ ಹೇಳಿದ್ರೆ, 1918ರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ವಿಶ್ವೇಶ್ವರಯ್ಯ ಅವರು ಕಟ್ಟಿರೋಂಥ ಒಂದು ಅದ್ಭುತವಾದಂಥ ಒಂದು ಸಂಸ್ಥೆ. ಆ ಸಂಸ್ಥೆಗೆ ಇವತ್ತು ಮಾನ್ಯ ಶಾಸಕರು ಎಷ್ಟು ಅದ್ಭುತವಾಗಿ ಹೇಳಿದ್ರು.
7200 ಕೆಜಿನ 97,000ಕ್ಕೆ ಪರ್ಚೇಸ್ ಮಾಡ್ತಾರೆ. ಅದೇ 11,000 ಕೆಜಿನ 1,20,000 ಎಕ್ಸ್ಟ್ರಾ ಕೊಟ್ಟು ಪರ್ಚೇಸ್ ಮಾಡ್ತಾರೆ. ಇದನ್ನ ಕೇಳಲಿಕ್ಕೆ ಹೋದಂಥ ಕಾರ್ಮಿಕ ಸಂಘಟನೆ ಅಧ್ಯಕ್ಷರಾದಂಥ ಶಿವಶಂಕರ್ ಅನ್ನೋನ್ನ ಜಾತಿ ನಿಂದನೆ ಕೇಸ್ ಹಾಕಿ ಅವನ್ನ ಕೆಲಸದಿಂದ ತೆಗಿತಾರೆ. ಅದು ಯಾರು MD ಅವರು ಮಾಡ್ತಾರೆ, ಮತ್ತೆ MB Patil ಅವರ ಒಂದು ಕೃಪಾ ಕಟಾಕ್ಷದಿಂದ ಮಾಡ್ತಾರೆ. ಈ ಈ ಈ ಮಟ್ಟಕ್ಕೆ ಹಗರಣಗಳಾಯ್ತಂತ ಅಂದರೆ ಎಲ್ಲಿ ನಮ್ಮ ಸಮಾಜ, ಎಲ್ಲಿ ನಮ್ಮ ನಾಡು ಉದ್ಧಾರ ಆಗತ್ತೆ? ಈಗ ಕೇಳಿದ್ರೆ, ಏನಾದರೂ ಕೇಳಿದ್ರೆ ಕುಮಾರಣ್ಣವರು ಕೈಗಾರಿಕೆಗಳನ್ನ ತಂದಿಲ್ಲ, ಕೈಗಾರಿಕೆಗಳನ್ನ ಕೊಟ್ಟಿಲ್ಲ. ನೀವು ಇಲ್ಲಿ ಲೂಟಿ ಮಾಡಿಕೊಂಡು ಸರ್ಕಾರದ ಖಜಾನೆ, ಸರ್ಕಾರದ ಬೊಕ್ಕಸಕ್ಕೆ ನೀವು ಬರೆ ಬಡಿತಾ ಇದ್ದರೆ ಕುಮಾರಣ್ಣವ್ರು ಎಷ್ಟು ಅಂತ ಕೆಲಸ ಮಾಡೋಕ್ಕಾಗತ್ತೆ? ದಯಮಾಡಿ ಇದನ್ನ ಮಾಧ್ಯಮ ಮಿತ್ರರು ಇದು ನಾಡಿನ ಜನರಿಗೆ ತೋರಿಸ್ಬೇಕು. ಯಾಕೆಂತಂದರೆ ಇದು ಒಂದು ಕೆಲಸ ಅಲ್ಲ. ಗ್ರಾಮ ಪಂಚಾಯತಿಲಿ ಒಂದು ಚಿಕ್ಕ ಕೆಲಸ ಮಾಡ್ಬೇಕಂದ್ರೆ ಗ್ರಾಮ ಪಂಚಾಯತಿ ಸದಸ್ಯರು, ಯಾಕಂದ್ರೆ ಶಾಸಕರು ದಿನ ಬೆಳಗ್ಗೆ ಆದ್ರೆ ನೋಡ್ತಿರ್ತಾರೆ ಎಷ್ಟು ಕಷ್ಟಪಡ್ತಾರೆ. ಒಂದು 5 ಲಕ್ಷ 10 ಲಕ್ಷದ ಒಂದು ಟೆಂಡರ್ಗೆ ಸಾವಿರ ಕೋಟಿ ಸಾವಿರಾರು ಕೋಟಿ ಈ ರೀತಿ ಕಬಳಿಸ್ತಾರೆ ಅಂತಂದ್ರೆ ಒಂದು ಅಧಿಕಾರಿಗಳು, ಒಂದು ಸಚಿವರು ಸೇರಿಕೊಂಡು ಇದು ನಮ್ಮ ಸಾಮಾನ್ಯ ಜನಸಾಮಾನ್ಯರು ಕಟ್ಟೋ ತೆರಿಗೆ ಹಣ ಅಲ್ವಾ ಇದು? ಹಾಂ, ಲಕ್ಷ ಲಕ್ಷಕ್ಕೆ ವ್ಯಾಲ್ಯೂನೇ ಇಲ್ವಾ? ಅದರಿಂದ ದಯವಿಟ್ಟು ಇದನ್ನ ಒಂದು ಸ್ವಲ್ಪ ಮಾಧ್ಯಮ ಮಿತ್ರರು ರಾಜ್ಯಕ್ಕೆ ಗೊತ್ತಾಗಬೇಕು. ಯಾಕಂದ್ರೆ ಈಗ ಆಲ್ರೆಡಿ ಸರ್ಕಾರದಲ್ಲಿ ದುಡ್ಡಿಲ್ಲ. ಇದು ನಾವು ಹೇಳೋಷ್ಟು ನಾನು ದೊಡ್ಡವನಲ್ಲ, ಈಗ ಶಾಸಕರು ಅದನ್ನೇ ಹೇಳ್ತಾ ಇದ್ರು, ಸರ್ಕಾರದಲ್ಲಿ ದುಡ್ಡಿಲ್ಲ, ಸಂಪನ್ಮೂಲ ಹೆಂಗ್ ಕ್ರೋಢೀಕರಿಸೋದಂತ ಗೊತ್ತೇ ಇಲ್ಲ, ಮರ್ತುಬಿಟ್ಟಿದ್ದಾರೆ CM DCM ಅಂತ ಕಿತ್ತಾಟ ಮಾಡ್ಕೊಂಡು. ದಯವಿಟ್ಟು ಈ ಒಂದು ಏನು ಈ ಶಾಸಕರು ಪತ್ರಿಕಾಗೋಷ್ಠಿ ಕರೆದಿದ್ದಾರೆ, ಅದಕ್ಕೊಂದು ಮಾಧ್ಯಮ ಮಿತ್ರರು ನಾಡಿನ ಜನತೆಗೆ ತೋರಿಸ್ಕೊಡ್ಬೇಕು. ಮಾತಾಡ್ತಾರೆ.
KSDಯಲ್ಲಿ ಈ ಹಿಂದೆನೂ ಕೂಡ ಅಕ್ರಮಗಳು ನಡೆದಿದ್ದಾವೆ. 2023 ನಂತರದಲ್ಲಿ ಆಗಿರ್ತಕ್ಕಂಥ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಇನ್ವೆಸ್ಟಿಗೇಷನ್ ಮಾಡಿಸ್ಬೇಕು ಅಂತಿದ್ದೀರಾ. ಈ ಹಿಂದೆ ಬಿಜೆಪಿ ಸರ್ಕಾರದಲ್ಲೂ ಮಾಡಾಳವರಿದ್ದಾಗಲೂ ಕೂಡ ಸಾಕಷ್ಟು ಹಗರಣಗಳಾಗಿದ್ವು. 2,000 1,500 ಅಲ್ಲ, 3-4 ಸಾವಿರ ಕೋಟಿಯಷ್ಟು ಹಗರಣಗಳಾಗಿದ್ದಾವೆ. ಇದಕ್ಕೆ ಸಂಬಂಧಪಟ್ಟ ಹಳೆದು ಇನ್ವೆಸ್ಟಿಗೇಷನ್
ಸಮಗ್ರವಾಗಿ ತನಿಖೆ ಮಾಡಲಿ ಬಿಡಿ. ಈಗ ಮಾನ್ಯ CMA ಇದ್ದಾರೆ, ಇಂಡಸ್ಟ್ರಿಯಲ್ ಮಿನಿಸ್ಟರ್ ಇದ್ದಾರೆ.
ಪ್ರತಿ ಈಗ ಒಂದು ಸರ್ಕಾರದ ವಿಚಾರದ ಬಗ್ಗೆ ಬದಲು ಮಾಡುವಂತ ಕೆಲಸಗಳು ಮಾಡ್ತಾ ಇದ್ದಾರೆ.
ಯಾವ ಯಾವ ಹಂತದಿಂದ ಆಗಿದೆ, ಅವರು ಎಷ್ಟು ವರ್ಷದಿಂದ ತನಿಖೆ ಮಾಡಿಸ್ಬೇಕು, ಸಮಗ್ರವಾಗಿ ತನಿಖೆ ಆಗಲಿ. ಯಾರು ಸಂಬಂಧಪಟ್ಟವರಿದ್ದರೆ ಅವ್ರ ವಿರುದ್ಧ ಕ್ರಮ ಆಗಲಿ. ಅದು ಅವರು ಹಿಂದೆ ತಾವು ಹೇಳ್ದಾಗೆ ಹಿಂದಿಂದ ಆಗಿದೆ, ಅಲ್ಲಿಂದಲೂ ಆಗಲಿ, ತನಿಖೆ ಆಗಲಿ. ಜೊತೆಗೆ ಇವತ್ತು ನೋಡಿ, ನೀವು ಅದು ಮಾಹಿತಿ ತಾವು ಬೇಕಾದ್ರೆ ತಗೊಳ್ಳಿ. ಪ್ರಚಾರಕ್ಕೆ, ಅಡ್ವರ್ಟೈಸ್ಮೆಂಟ್ಗೆ 70 ಕೋಟಿಗಿಂತಲೂ ಹೆಚ್ಚು ಖರ್ಚು ಮಾಡುವಂಥ ಕೆಲಸ ಮಾಡಿದ್ದಾರೆ. ಲೀಗಲ್ಗೆ 53 ಕೋಟಿಗಿಂತಲೂ ಹೆಚ್ಚಿನ ಖರ್ಚು ಮಾಡಿದ್ದಾರೆ. ಇದರ ಅವಶ್ಯಕತೆ ಏನಿತ್ತು? ಅವಶ್ಯಕತೆ ಇದೆಯಾ?
ಈಗ ಆನ್ಲೈನ್ ಟೆಂಡರ್ ಕರೆದಾಗ ಎಷ್ಟು ಕಂಪನಿಗಳು ಭಾಗಿಯಾಗಿದ್ವು, ಅದೆಲ್ಲವೂ ಸೇರಿರ್ತಕ್ಕಂಥದ್ದು.
ಮೂರೇ ಕಂಪ್ನಿ, ಅವರೇ ಕಂಪ್ನಿ.
ಒಂದು ಅವರೇನೆ ಒಂದು ಅವ್ರದ್ದೇ ಕಂಪ್ನಿಗಳವು.
ಒಂದೇ ಫ್ಯಾಮಿಲಿ
ಒಂದನ್ನು ನಾನು ಯಾರು ಅವರ ಒಬ್ಬ ಫ್ಯಾಮಿಲಿ ಮೆಂಬರ್ಸ್ ಅವ್ರ ಎಲ್ಲರೂ ಒಂದು ಐದು ಕಂಪ್ನಿಲೂ ಅವರೇ ಡೈರೆಕ್ಟ್ರು.
ಫ್ಯಾಮಿಲಿ ಮೆಂಬರ್
ಒಂದು ಕಂಪ್ನಿ ಬ್ಲ್ಯಾಕ್ ಲಿಸ್ಟ್ ಸೇರಿಸಿದ್ರೆ ಇನ್ನೊಂದು ಕಂಪ್ನಿಲಿ ಟೆಂಡರ್ ಹಾಕ್ಸೋದು. ಆ ಕಂಪ್ನಿ ಮೇಲೆ ಇದು ತಾಂತ್ರಿಕ ಕಾರಣ ಸಮಸ್ಯೆ ಬಂದರೆ ಇನ್ನೊಂದು ಕಂಪ್ನಿಗಳು ಟೆಂಡರ್ ಹಾಕ್ಸೋದು. ಒಂದು ಕಂಪ್ನಿಗೆ ಒಂದು ವರ್ಷ ಆಡಿಟ್ನಲ್ಲಿ ವರ್ಷಕ್ಕೆ ಒಂದೇ ಸರಿ ಆಡಿಟ್ ಆಗ್ಬೇಕು ತಾನೆ. ಒಂದು ಆಡಿಟ್ ರಿಪೋರ್ಟಲ್ಲಿ 1200 ಚಿಲ್ಲರೆ ಟ್ರಾನ್ಸಾಕ್ಷನ್ ತೋರಿಸ್ಕೊಳ್ಳೋದು, ಒಂದು ಆಡಿಟ್ ರಿಪೋರ್ಟಲ್ಲಿ 200 ಚಿಲ್ಲರೆ 200 ಕೋಟಿ ಚಿಲ್ಲರೆ ಟ್ರಾನ್ಸಾಕ್ಷನ್ ತೋರಿಸ್ಕೊಳ್ಳೋದು. ಎಷ್ಟು ಆಡಿಟ್ ಬರ್ತವೆ ಅದನ್ನೆಲ್ಲ ಯಾಕೆ ಇವರು ಅದನ್ನೆಲ್ಲ ಹೆಂಗೆ ಒಪ್ಕೋತಾರೆ ಇವರು MD ಅವರು? ಅದೇ ಕಂಪ್ನಿ ಒಂದು ಅವ್ರಿಗೆ ಯಾವ್ದಾರ ಒಂದು ಟೆಂಡರ್ಗೆ ಒಂದು 500-600 ಕೋಟಿ ಟೆಂಡರ್ ಕರೀತಾರೆ ಅಂದ್ಕೊಳ್ಳಿ, ಅದಕ್ಕೆ 1000 ಕೋಟಿ ಟ್ರಾನ್ಸಾಕ್ಷನ್ ಇರೋದು ಆಡಿಟ್ ರಿಪೋರ್ಟು. 150-200 ಕೋಟಿ ಟೆಂಡರ್ ಕರೀತಾರೆ, 200-300 ಕೋಟಿ ಇರೋ ಆಡಿಟ್ ರಿಪೋರ್ಟು. ಎಷ್ಟು ಆಡಿಟ್ ರಿಪೋರ್ಟ್ ಮಾಡ್ತಾರೆ ಒಂದು ವರ್ಷದಲ್ಲಿ?
ಬೇರೆ ಬೈಯರ್ಸ್ ಎಲ್ಲ ರಿಜೆಕ್ಟ್ ಮಾಡಿದ್ದಾನೆ, ಎಲಿಜಿಬಿಲಿಟಿ ಇಲ್ಲ,
ಆಮೇಲೆ ಈ ಕೇವಲ ಮಾರ್ವಾಡಿ ಕಂಪ್ನಿಗಳು ಅಷ್ಟೇ, ಸ್ಥಳೀಯವಾಗ ಬಯರ್ಸ್ ಇದ್ದಾರಲ್ಲ, ಸಪ್ಲೈಯರ್ಸ್ ಇದ್ದಾರಲ್ಲ, ಅವ್ರು ಯಾರನ್ನೂ ಹತ್ರ ತಗೊತಾ ಇಲ್ಲ.
ರಿಜೆಕ್ಟ್ ಮಾಡಿದ್ದಾನೆ.
ಆ ಕಂಪನಿಗಳು ರಿಜೆಕ್ಟ್ ಮಾಡಿ ಒಂದೇ ಕಂಪನಿ
ರಿಜೆಕ್ಟ್ ಬೇರೆ ಬೈಯರ್ಸ್ನೆಲ್ಲ
ಇಲ್ಲಿ ಟೋಟಲಿ ಇಷ್ಟೇ ಕಂಪ್ನಿ ಅವ್ರಿಗೆ ಅಪ್ಲೈ ಮಾಡ್ತಿರೋದು.
ಬೇರೆ ಬೈಯರ್ಸ್
Karnataka chemical industries, Karnataka Aroma, Prime Industries, Arihant Industries,
ಹಾಗಿದ್ರೆ ITR ಬೇರೆ ಬೇರೆ,
ಮಾಡಿ
Merchil Industries Private Limited, ಇಷ್ಟೇ ಕಂಪ್ನಿಗಳು. ಅವೆಲ್ಲ ಒಬ್ಬರವೇ, ಅವೆಲ್ಲ ಕಂಪ್ನಿಗಳು ಒಬ್ಬರೇ
ಇನ್ನು IT ರಿಟರ್ನ್ಗಳೆಲ್ಲ ಬೇರೆ ಬೇರೆ ಆಗಿದೆ. ಪ್ರತಿ ವರ್ಷ ತೋರಿಸುವಂಥದ್ದು ಈಗ 23-24 ಅಥವಾ 24-25 ಈ ರೀತಿಯಾಗಿರೋದನ್ನ IT returns ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ತೋರಿಸ್ಕೊಂಡಿದ್ದಾರೆ.
ಮಾಡ್ಕೊಂಡಿದ್ದಾರೆ. ಯಾವುದೋ ಒಂದು ಕಂಪ್ನಿನಲ್ಲಿ, ಕರ್ನಾಟಕ ಆರೋಮಾ ಕಂಪ್ನಿನಲ್ಲಿ ಆಡಿಟ್ ರಿಪೋರ್ಟ್ ಒಂದು ವರ್ಷದಲ್ಲಿ ಮೂರು ಮೂರು ಥರ ಆಡಿಟ್ ರಿಪೋರ್ಟ್ ಆಗಿದೆ.
ಅದು CAG.
ಯಾವ ತನಿಖೆ ಕೊಡಬೇಕು?
ಅದು ಇದೇನಪ್ಪ ಆಡಿಟ್ ರಿಪೋರ್ಟು?
ಈ ಥರದ್ದು.
ಯಾವುದು ಇದು? ಯಾವುದು ಆಡಿಟ್ ಇದು?
ಏನು PI ಕೇಸಲ್ಲಿ ಏನೋ ಮಾಡಿ.
ನೋಡಿ, 2022-23ರಲ್ಲಿ ಆಡಿಟ್ ರಿಪೋರ್ಟು, ಒಂದು ಆಡಿಟ್ ರಿಪೋರ್ಟಲ್ಲಿ 533 ಕೋಟಿ 60 ಲಕ್ಷ ಟ್ರಾನ್ಸಾಕ್ಷನ್ ಹೇಳ್ತಾನೆ ಒಂದು ಟೆಂಡರ್ಗೆ, 30/11/2023 ಟೆಂಡರ್ಗೆ. ಇನ್ನೊಂದು ಟೆಂಡರ್ಗೆ 30/11/2023 ಟೆಂಡರ್ಗೆ 627.25 ಹೇಳ್ತಾನೆ. 627 ಕೋಟಿ 25 ಲಕ್ಷ ನಮ್ಮ ಟ್ರಾನ್ಸಾಕ್ಷನ್ ಅಂತ ಹೇಳ್ತಾನೆ. ಇನ್ನೊಂದು 21-22ರಲ್ಲಿ 432 ಕೋಟಿ ಹೇಳ್ತಾನೆ ಒಂದು ಟೆಂಡರ್ಗೆ. ಇನ್ನೊಂದು ಟೆಂಡರ್ಗೆ 430 ಕೋಟಿ, 433 ಕೋಟಿ ಹೇಳ್ತಾನೆ. ಇನ್ನೊಂದು ಟೆಂಡರ್ಗೆ 511 ಕೋಟಿ ಹೇಳ್ತಾನೆ. ಒಂದೇ ಕಂಪ್ನಿ ನಾಲ್ಕು ನಾಲ್ಕು ಥರ ಆಡಿಟ್ ರಿಪೋರ್ಟು. ಅಂದರೆ ಇವೆಲ್ಲ ಫೇಕು ಅಂತ ಅರ್ಥ. ಇವರಿಗೆ ಅನುಕೂಲಕ್ಕೆ ತಕ್ಕನಾಗೆ ಆಡಿಟ್ ರಿಪೋರ್ಟ್ ಕೊಡ್ತಾರೆ. ಆಡಿಟ್ ರಿಪೋರ್ಟ್ನ ಇವರು ಯಾವುದೇ ರೀತಿ ಪರಿಶೀಲನೆ ಮಾಡ್ದಂಗೆ ಸಂಬಂಧಪಟ್ಟ ಕಂಪ್ನಿಯವರು ಅವ್ರಿಗೆ ಟೆಂಡರ್ ಕೊಡುವಂಥ ಕೆಲಸ ಮಾಡ್ತಾರೆ.
ಸರ್, ಈ ಟೆಂಡರ್ ಅಪ್ಲೈ ಮಾಡಿ ಯಾವ ಕಂಪ್ನಿ ಸರ್? ಮೂಲ ಒಡೆತನ ಯಾರ್ದು ಅಂತ, ಯಾರು ಒಡೆತನದಲ್ಲಿದೆ?
ಚೇತನ್ ಮರ್ಲಾಂಚ
ಮೂಲ ಒಡೆತನ ಬಂದು ಸಂಪತ್ ರಾಜ್ ಮರ್ಲೇಚ ಅಂತ. ಅವರು ಕೈಲಾಶ್ ರಾಜು, ವಿನಯ್ ರಾಜು, ಚೇತನ್ ರಾಜ್ ಅಂತ. ಅವರು 4 ಜನ ಅಪ್ಪ ಮಕ್ಕಳು. ಇವ್ರು 4 ಜನನೂ ಸೇರಿಕೊಂಡು ಒಂದು 4 ಕಂಪ್ನಿ ಮಾಡ್ಕೊಂಡಿರ್ತಾರೆ. 4 ಕಂಪ್ನಿ ಮಾಡಿಕೊಂಡು 4 ಕಂಪ್ನಿಯಿಂದಲೇ ಟೆಂಡರ್ ಮೂವ್ ಮಾಡ್ಕೊತಾರೆ. ಪ್ರತಿ ಟೆಂಡರಲ್ಲಿ ಏನಾಗಿದೆ ಅಂದರೆ, ಒಂದು ನಿಮಿಷ ಇರ್ಕೊಳ್ಳಿ, ಒಂದು ಏನಾಗಿದೆ ಅಂದರೆ
ಇವ್ರು ಯಾರಾದರೂ ಸಚಿವರಿಗೆ ಆಪ್ತರಿದ್ದಾರಾ? ಯಾರಾದರೂ ಸಚಿವರಿಗೆ ಆಪ್ತರಿದ್ದಾರಾ?
ಇಲ್ಲಿ ಸಚಿವರಿಗೆ ಆಪ್ತರು, ಆಯುಕ್ತರಿಗೆ ಆಪ್ತರು, ಸಚಿವರಿಗೆ ಆಪ್ತರು ಅನ್ನೋದಿಲ್ಲ.
ಅವ್ರು ಯಾರೇ ಬರಲಿ, ಅವರು ಅವರೇ
ಇದೆಲ್ಲ ಅಧಿಕಾರಿಗಳ ಕೈವಾಡ, ಸರ್ಕಾರದ ಕೈವಾಡ.
ಅಧಿಕಾರಿಗಳು, ಸರ್ಕಾರ ಇನ್ವಾಲ್ವ್ಮೆಂಟ್ ಇದೆ.
ಸರ್ಕಾರಕ್ಕೆ ಕಿಕ್ ಬ್ಯಾಕ್ ಕೊಡ್ಬೇಕು ಅಧಿಕಾರಿಗಳು. ಸರ್ಕಾರ ಅವ್ರ ಮೇಲೆ ಬಲವಂತ ಒತ್ತಡ ಹಾಕಿದೆ, ಅದ್ರ ಮೇಲೆ
ಬೇರೆ ಬೈಯರ್ಸ್ ಎಲ್ಲ ರಿಜೆಕ್ಟೇ ಮಾಡಿದಾರಲ್ಲ ಅವರು.
ಅದೇ ಹೇಳಿದ್ನಲ್ಲಪ್ಪ,
ಇವರು ಕಿಕ್ ಬ್ಯಾಕ್ಗಳು.
ಬೇರೆ ಬೈಯರ್ಸ್ ರಿಜೆಕ್ಟ್
ಇಲ್ಲೇನಾಗಿದೆ ಅಂದರೆ ಸಿಂಪಲ್ ಆಗಿ ಹೇಳ್ತೀನಿ,
ಕಾರ್ಮಿಕ ಸಂಘಟನೆ ಅದೊಂದು
ಬೇರೆ ಬೈಯರ್ಸ್
ವಿಷಯ ಸರಿಯಾಗಿ ಹೇಳೋದು,
ಒಂದೇ ವರ್ಷದ ಆಡಿಟ್, ಒಂದು ಕಂಪ್ನಿದು ಒಂದು ವರ್ಷದ
KSTA
ಅದೇ ಸರಿಯಾಗಿ ಹೇಳೋದು.
ಆಡಿಟ್ ರಿಪೋರ್ಟು ಒಂದು ಟೆಂಡರ್ಗೆ 27 12ನೇ ತಾರೀಕು ಒಂದು ಟೆಂಡರ್ ಕರೀತಾರೆ.
ಅವರು ಇದೇ ಇವರು ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವ್ರಿಗೂ ಸುಧಾ ಲೆಟರ್ ಬರ್ದಿದ್ದಾರೆ, ನಮಗೆ ತೊಂದರೆ ಕೊಡ್ತಾ ಇದ್ದಾರೆ, MD ತೊಂದರೆ ಕೊಡ್ತಾ ಇದ್ದಾನೆ ಅಂತ
ಅದಕ್ಕೆ ಒಂದೇ ಕಂಪ್ನಿದು
ಇದು ಹೇಳಿ.
ಇದನ್ನು ಪ್ರಸ್ತಾಪ ಮಾಡಬೇಕು.
ಆಡಿಟ್ ರಿಪೋರ್ಟ್ ಸಬ್ಮಿಟ್ ಮಾಡ್ತಾರೆ.
ಯಾರು ಯಾರು
432 ಕೋಟಿ ನಮ್ಮದು ಟ್ರಾನ್ಸಾಕ್ಷನ್ ಆಗುತ್ತೆ.
KSTA ಅವ್ರು ಬರ್ದಿದ್ರಲ್ಲ, ಎಂಪ್ಲಾಯೀಸ್ ಯೂನಿಯನ್ ಲೆಟರ್ ಬಂದಿತ್ತಲ್ಲ ನಿಮಗೆ, ರಾಹುಲ್ ಗಾಂಧಿಗೂ ಸುಧಾ ಲೆಟರ್ ಹಾಕಿದ್ದಾರೆ ಅವರು.
ಅದೇ ವರ್ಷ ಅದೇ ತಿಂಗಳು 30ನೇ ತಾರೀಕು 3 ದಿನ ಬಿಟ್ಟು ಇನ್ನೊಂದು ಟೆಂಡರ್ ಕರೀತಾರೆ. ಅದೇ ಕಂಪ್ನಿ ಏನು ಸಬ್ಮಿಟ್ ಮಾಡುತ್ತೆ ಅಂದರೆ 533
ನೀವು ಹೇಳಿದ್ರಲ್ಲ ಇದನ್ನ, ಅವರು
ನೀವು ಹೇಳಿ.
ಕೋಟಿ ಟ್ರಾನ್ಸಾಕ್ಷನ್ ತೋರಿಸುತ್ತೆ 3 ದಿನಕ್ಕೆ.
ನೀವು ಹೇಳೋದ್ನಲ್ಲ,
27ನೇ ತಾರೀಕು 12ನೇ ತಿಂಗಳು ಒಂದು ಕೊಡುತ್ತೆ, ಮತ್ತು 30ನೇ ತಾರೀಕು 12ನೇ ತಿಂಗಳು 3 ದಿನಕ್ಕೆ ಇನ್ನೊಂದು ಆಡಿಟ್ ರಿಪೋರ್ಟ್ಗೆ 533 ಕೋಟಿ ಆಗುತ್ತೆ. ಈ ಥರ ಒಂದೇ ವರ್ಷದಲ್ಲಿ 4-4 ಆಡಿಟ್ ರಿಪೋರ್ಟು ಒಂದೇ ಕಂಪ್ನಿ. ಇದು ಈ ಕಂಪ್ನಿ ಮಾಲೀಕರೆಲ್ಲ ಬಂದು ಬ್ಲ್ಯಾಕ್ ಲಿಸ್ಟಿಗೆ ಸೇರಿಸಿ FIR ಆಗಿ ಜೈಲ್ಗೆ ಹೋಗಿದ್ದವರು ಇವ್ರ ಫ್ಯಾಮಿಲಿ. ಅಂತ ಬ್ಲ್ಯಾಕ್ ಲಿಸ್ಟ್ ಆಗಿರೋ ಕಂಪ್ನಿ ಜೊತೆನೇ ಇವರು ವ್ಯವಹಾರಗಳು, ಟ್ರಾನ್ಸಾಕ್ಷನ್ಗಳು, MDR ಆಗಿರ್ಬೋದು, ನಮ್ಮ ಸರ್ಕಾರದ ಅಧಿಕಾರಿಗಳು, ಅದಕ್ಕೆ ನಿಗಮ ಮಂಡಳಿ ಅಧ್ಯಕ್ಷರುಗಳು, ಇವರೆಲ್ಲರ ಕೈವಾಡನೂ ಸೇರಿ ಒಂದೇ ಕಂಪ್ನಿಗೆ ಒಂದೇ ಕುಟುಂಬಕ್ಕೆ ಇದನ್ನು ಮಾಡ್ತಾ ಇದ್ದಾರೆ. ಇದು ಮೂಲತಃ ಆರೋಪ. ಈ ಎಲ್ಲ ಮಾಡ್ತಾ ಇರೋದ್ರಿಂದ ಒಂದು 2023-24ರಲ್ಲಿ 1 kg ಎಣ್ಣೆ ದರ, ಶ್ರೀಗಂಧದ ಎಣ್ಣೆ ದರನ 2,24,000 ರೂಪಾಯಿಗೆ 23-24ರಲ್ಲಿ ಪರ್ಚೇಸ್ ಮಾಡ್ತಾರೆ.
ಹೇಳಿದ್ರಲ್ಲ ಬಿಡಿ ಅದನ್ನ.
ಅಲ್ಲಿ ತನಕ ಯಾರೂ ಕೇಳಿಲ್ಲ ನಮ್ಮಲ್ಲಿ. ನಮ್ಮ ಶಾಸಕರು ಕೇಳೋ ತನಕನೂ, RTI ಹಾಕೋ ತನಕನೂ, ಅಥವಾ ಮಾಹಿತಿ ಕೇಳೋ ತನಕನೂ ಯಾರೂ ಏನೂ ಅದ್ರ ಬಗ್ಗೆ ತಲೆ ಚಕಾರ ಇದ್ದಿಲ್ಲ.
RTI ಎಲ್ಲ ಮಾಹಿತಿ
24-25ರಲ್ಲಿ 8,000 kg purchase ಮಾಡ್ತಾರೆ 1,97,000 ರೂಪಾಯಿಗೆ. ನಾವು 25-26 ಸಾಲಿನಲ್ಲಿ ಜನವರಿ ತಿಂಗಳಲ್ಲಿ ಈ 7-8 ತಿಂಗಳ ಹಿಂದೆ ಮಾಹಿತಿ ಕೇಳ್ತೀವಿ, ಇದೇನು ಈ ಥರ ಎಷ್ಟು ಪರ್ಚೇಸ್ ಮಾಡ್ತಿದ್ರಿ ಶ್ರೀಗಂಧದ ಎಣ್ಣೆ ಅಂತ ನಾವು ಮಾಹಿತಿ ಕೇಳಿದ ತಕ್ಷಣ 2,24,000 ರೂಪಾಯಿ ಇದ್ದಂಥ ಎಣ್ಣೆ ರೇಟ್ ಇಮಿಡಿಯೇಟ್ 93,000 ರೂಪಾಯಿಗೆ ಬರುತ್ತೆ. ಇದರಲ್ಲಿ ನಿಗಮ ಮಂಡಳಿ ಅಧ್ಯಕ್ಷರು, ಸರ್ಕಾರದ ಸಚಿವರು, ಅಧಿಕಾರಿಗಳು ನೇರ ಭಾಗಿದಾರರು. ಇದರಲ್ಲಿ ಯಾವುದೇ ಮುಚ್ಚುಮರೆ ಇಲ್ಲವೇ ಇಲ್ಲ. ಇದ್ರ ಉನ್ನತ ಮಟ್ಟದ ತನಿಖೆ ಎಲ್ಲಿಂದನಾದ್ರೂ ಸ್ಟಾರ್ಟ್ ಮಾಡಿ, ಅದ್ರ ಬಗ್ಗೆ ಏನೂ ಇಲ್ಲ. ಆಮೇಲೆ ಯಾವುದೇ ಒಂದು ಮಾಹಿತಿ ಕೇಳಿದ್ರು ಕೂಡ ಉಡಾಫೆ ಉತ್ತರ ಅಧಿಕಾರಿಗಳು.
ನಾವೇನು ಕೊಡಬೇಕು? ಶಾಸಕರು ಒಬ್ರು ಶಾಸಕರಾದಂಥವ್ರು ಕೇಳಿದ್ರೆ ಕೊಡುವಂಥದ್ದು 3 ತಿಂಗಳು, 4 ತಿಂಗಳು, 5 ತಿಂಗಳು ಮಾಡಿದ್ದಾರೆ.
ಮಾಹಿತಿ ಕೊಡೋಕ್ಕೆ ಒಂದು 5-6 ತಿಂಗಳು ಬರೋದು
ಮಾಹಿತಿ ಕೊಡೋಕ್ಕೆ 5-6 ತಿಂಗಳು ಮಾಡಿದ್ದಾರೆ.
ಇದು 2022-23ರ ಅವಧಿಯಲ್ಲಿ ಆಗಿರೋದು ಟೆಂಡರ್.
ಅಲ್ಲ ಅಲ್ಲ, 23, 24ರಿಂದ ಸ್ಟಾರ್ಟ್ ಆಗಿ
ಇಲ್ಲ. ಟೋಟಲ್
23.
ಇವತ್ತಿನ ತನಕ 23ರಿಂದ ಈಚೆಗೆ ನಾವು ಈ ಸರ್ಕಾರ, ನಾವು ಶಾಸಕರಾದ್ಮೇಲೆ ಈಗ ಈ ಸರ್ಕಾರ ಬಂದ ಮೇಲೆ ಮಾಹಿತಿ ತೊಗೊಂಡಿದ್ವಿ. ಹಿಂದಿನ ಸರ್ಕಾರದ ನಾವೇನು ಕೇಳಿಲ್ಲ, ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮಗೂ ಇಲ್ಲ. ಇಷ್ಟರಲ್ಲೇ 1,000 ಕೋಟಿಯಷ್ಟು ಹಗರಣ ಆಗಿದೆ ಅಂತ ನಮ್ಮ ಕಣ್ಣೆದುರುಗಡೆ ಕಾಣ್ತಾ ಇದೆ. ಇದ್ರ ಮುಂದುವರೆದ ಭಾಗ ಏನಾಗಿದೆ ಅನ್ನೋದನ್ನ ನಾವು ಹೆಚ್ಚಿನ ತನಿಖೆಗೆ ನಮ್ಮಲ್ಲೇ ಪ್ರೈವೇಟ್ ಸಂಸ್ಥೆಗಳಿಗೆ ಕೊಟ್ಟಿದ್ದೀವಿ, ನಿಮಗೂ ಒಂದು ಸ್ವಲ್ಪ ಕೊಟ್ಟಿದ್ದೀವಿ ಇದ್ರ ಬಗ್ಗೆ ಮಾಹಿತಿ.
ಹಗರಣ ಮೊತ್ತ ಎಷ್ಟಂತ?
ಅಧ್ಯಕ್ಷರ ಗಮನಕ್ಕೆ ಅಂತಂದ್ರೆ ಸರ್, ಯಾರ್ಯಾರ ಗಮನಕ್ಕೆ ಏನಾರ
ಹಗರಣ ಮೊತ್ತ ಎಷ್ಟಂದ್ರೆ?
1 ಲಕ್ಷಕ್ಕೆ 1,000ಕ್ಕಿಂತ ಹೆಚ್ಚು, ಅದಕ್ಕಿಂತ ಹೆಚ್ಚು ಅಂತ.
1,000 ಕೋಟಿ ಅದಕ್ಕಿಂತ ಹೆಚ್ಚು ನಾವು ಇಂಟರ್ನಲ್ ಆಡಿಟಿಂಗ್ ನಮ್ಮ ಕಂಪ್ನಿಗಳಿಗೂ ಕೊಟ್ಟಿದ್ದೀವಿ.
ಇದು ಹೇಳಿ,
ಇದನ್ನ
ಯಾವ ರಸ್ತೆ?
ಅದೇ ಕಾರ್ಮಿಕರಿಗೆ ತೊಂದರೆ
ಮುಂದುವರಿಸಿ ತನಿಖೆನ.
ಆಯ್ತು,
ಕೊಡ್ತಾ ಇರೋದು
ಅಲ್ಲ,
ಸರ್, ಈಗ ಹಿಂದಿನ ಸರ್ಕಾರದಲ್ಲಿ ಎಷ್ಟು ಖರೀದಿ ಮಾಡಿದ್ರು ಅಂತ ನಾನು ಮಾಹಿತಿ ತಗೊಂಡಿದ್ದೀರಾ?
MDಗೆ ಅವರು ರಾಹುಲ್ ಗಾಂಧಿಗೂ ಸಹ ಲೆಟರ್ ಬರೆದಿದ್ದಾರೆ.
ಈ ಸರ್ಕಾರದ ಹೇಳ್ತಾ ಇದ್ದೀರಾ, ಹಿಂದಿನ ಸರ್ಕಾರದ್ದು
ಇಲ್ಲ,
ಇಲ್ಲ ನಾನು ಇಲ್ಲ.
ಅವಾಗ ಗೊತ್ತಾಗುತ್ತಲ್ಲ ಯಾವ್ದ್ರಲ್ಲಿ ಜಾಸ್ತಿ.
ಈಗ ನಾನು ಅದಕ್ಕೆ ಇವರು ಸ್ನೇಹಿತರು ಕೇಳಿದ್ರು, ಅದಕ್ಕೆ ಕೇಳಿದೆ. ಈಗ ನಾನು 3 ವರ್ಷದ ಮಾತ್ರ ತೊಗೊಂಡಿದ್ದೀನಿ ಮಾಹಿತಿ. ಇನ್ನು ಕೇವಲ 11 ಟೆಂಡ್ರು ಮಾತ್ರ ಮಾಹಿತಿ ತೊಗೊಂಡಿದ್ವಿ. ಇದಲ್ದೇ ಕೆಲವು ಮಾಹಿತಿಗಳು ಕೊಟ್ಟಿಲ್ಲ ಅವರು. ಇನ್ನೂ ಹೆಚ್ಚಿನ ಇನ್ನೂ ಅವಶ್ಯಕತೆ ಬಿದ್ದರೆ ಸರ್ಕಾರ ತನಿಖಾ ಸಂಸ್ಥೆ ನೇಮಕ ಮಾಡಲಿ, ಹಿಂದಿನ ಅದನ್ನು ತನಿಖೆ ಮಾಡಿಸ್ಲಿ, ಯಾರಾದರೂ ಅದು ಸಂಬಂಧಪಟ್ಟ ಪನಿಷ್ಮೆಂಟ್ ಆಗಲಿ.
ಅಲ್ಲ, ಈಗ ಅವ್ರ ರಾಜಕೀಯ ಆರೋಪ ಅಂತ ಹೇಳ್ಬೋದು ಈಗ ಕಾಂಗ್ರೆಸ್ನ ನಾಯಕರು.
ಯಾವ್ದಾ
ಅದಕ್ಕೆ
ಅಲ್ಲ, ಇಲ್ಲಿ
ಸರಿ.
ಅವ್ರ ಗೌರ್ಮೆಂಟ್ ತಗೊಂಡಾಗ ಬಿಜೆಪಿ ಗೌರ್ಮೆಂಟ್ ತಗೊಂಡಾಗ ಡಿಫ್ರೆನ್ಸ್ ಗೊತ್ತಾಗುತ್ತೆ ಅಂತ.
ನೀವೀಗ ಬೇರೆ ವ್ಯಕ್ತಿಗಳನ್ನ ಹೇಳೋದ್ರಿಂದ ಬರೀ ಟೆಂಡರ್ ಕಂಪ್ನಿಗಳ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀರಿ.
1200 ಕೋಟಿ ಟೋಟಲ್ ಒಂದು ವರ್ಷದ ಟೆಂಡರ್ ಇದೆ, ಖಾಲಿ ಒಂದು ವರ್ಷದ.
ಕಾರಣ ಏನು? ಟೆಂಡರ್ಗಳು ತಮ್ಮ ಪರಿಚಯಸ್ಥರಿಗೆ ಅಥವಾ ಬೇರೆಯವ್ರಿಗೆ ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಅಥವಾ ಯಾವ ಒಂದು ಕಾರಣಕ್ಕೋಸ್ಕರ ಈ ರೀತಿಯಾದಂತಹ ವಿಚಾರಗಳು ಅಂತ?
ಈಗ ನಾವು ಯಾರು ಟೆಂಡರ್ ಯಾರು ಕೊಡ್ತಾರಲ್ಲ, ಪಾರದರ್ಶಕವಾಗಿ ಟೆಂಡರ್ ಮಾಡಿ ಅಷ್ಟೇ. ಯಾರು ಲೋಯೆಸ್ಟ್ ಬಿಡ್ ಮಾಡ್ತಾರೋ ಅವ್ರಿಗೆ ಟೆಂಡರ್ ಕೊಡಿ, ಯಾರಿಗಾರ ಕೊಡಿ. ನಾವು ಅವನಿಗೆ ಅದು ಅಟ್ಲೀಸ್ಟ್ ನಾವು ಒಬ್ಬ ಶಾಸಕನಾಗಿ ಬ್ಲಾಕ್ ಲಿಸ್ಟಿಗೆ ಸೇರಿಸಿರೋ ಕಂಪ್ನಿಗಳಿಗೆ ಇದು KTTP ನಿಯಮನ ಉಲ್ಲಂಘನೆ ಮಾಡಿರೋದ್ರ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇದ್ದೀವಿ. ಒಂದು ಪ್ರತಿ ವರ್ಷ ಸ್ಯಾಂಡಲ್ ಆಯಿಲ್ ರೇಟ್ ಜಾಸ್ತಿ ಆಗ್ತಾಯಿದೆ, ಅಂಥದ್ರಲ್ಲಿ ಕಮ್ಮಿ ಇವತ್ತು ಸಡನ್ನಲ್ಲಿ 2,40,000 35,000 ಇದ್ದದ್ದು 97,000ಕ್ಕೆ ಬರುತ್ತೆ ಅಂತಂತಂದರೆ ಅರ್ಥ ಮಾಡ್ಕೊಳ್ಳಿ. ಒಂದು ನಾನು ಅಷ್ಟೇ ಅಲ್ಲ ಇದನ್ನು ಹೇಳ್ತಿರೋದು, ಸಂಬಂಧಪಟ್ಟ ಕಂಪ್ನಿಯ ನೌಕರುಗಳು ಹೋರಾಟ ಮಾಡ್ತಾ ಇದ್ದಾರೆ. ಮಾನ್ಯ ಅವರ ಪಕ್ಷದ ಕಾಂಗ್ರೆಸ್ ಪಕ್ಷದ ರಾಹುಲ್ ಗಾಂಧಿ ಅವ್ರಿಗೂ ಸಹ, ಸಚಿವರ ಪಕ್ಷದ ರಾಹುಲ್ ಗಾಂಧಿ ಅವ್ರಿಗೂ ಸಹ ಪತ್ರ ಬರೆದಿದ್ದಾರೆ.
ಈಗ ಸ್ಟ್ಯಾಟಿಸ್ಟಿಕ್ಸ್ ತಗೊಳ್ಳುವಾಗಿದ್ರೆ 2 ವರ್ಷದ ಸರ್ಕಾರ ಏನು ಬಂತು, 2.5 ವರ್ಷದಲ್ಲಿ ಏನು ಬಂತು ಅಷ್ಟನ್ನು ಮಾತ್ರ ತಗೊಂಡಿದ್ದೀರಿ.
ಅಷ್ಟಕ್ಕೆ ಮಾತ್ರ ತೊಗೊಂಡಿದೆ.
ಈ ಹಿಂದೆ ಆದಂಥ 10 ವರ್ಷದ ಸ್ಟ್ಯಾಟಿಸ್ಟಿಕ್ಸ್ ತಗೊಂಡ್ರೆ ಇವತ್ತಿನ ಡೆವಲಪ್ಮೆಂಟ್ಸ್ ಏನು, ಈ ಹಿಂದೆ ಆದದ್ದೇನು, ಈ ಹಿಂದೆ ಆದಂಥ ಭ್ರಷ್ಟಾಚಾರ ಏನು, PIL ಹಾಕಬೇಕಾ ಬೇಡವಾ, ಇದ್ರ ಬಗ್ಗೆ ಯೋಚನೆಗಳು ಮಾಡ್ಬೋದಿತ್ತಲ್ಲ.
ಈಗ ನಾನು ಅದಕ್ಕೆ ನಾನು ಅದನ್ನೇ ಈಗ ನಾನು ಅದನ್ನೇ ಹೇಳ್ತೀನಿ ನಿಮ್ಮ ಮನೆಯ ಸ್ನೇಹಿತರಿಗೆ. 21 ತೊಗೊಂಡಿದ್ದೀನಿ, 21 ಹಿಂದಿನ ಗೌರ್ಮೆಂಟ್ ಆಯಿತು, 21 ಇಲ್ಲಪ್ಪ. ನಾನು 21 ಮಾಹಿತಿ ಕೊಟ್ಟಿದ್ದಾರೆ, 21 ಐತೆ ಹೇಗೆ ಕೊಟ್ಟಾರಲ್ಲ, 21 ಕೊಟ್ಟವ್ರೆ ಯಾವುದೋ ಒಂದು ಆಡಿಟ್ ರಿಪೋರ್ಟ್ಸು. ನಾನು ಶಾಸಕನಾದ ನಂತರ ಕೇಳಿದ್ದೀವಿ ಅಷ್ಟು, ಇನ್ನೂ ಕೇಳಿಲ್ಲ. ನಾನು MLA ಆದ ನಂತರ ಕೇಳಿದ್ದೀವಿ. ಸರ್ಕಾರನ ಒತ್ತಾಯ ಮಾಡ್ತೀನಿ, ಹಿಂದಿನ ಅವಧಿನೂ ಸಹ ಒತ್ತಾಯ ತನಿಖೆ ಮಾಡಿಸ್ಲಿ, ಹಿಂದಿನ ಅವಧಿಯಲ್ಲಿ ಅದನ್ನು ಸಹ ತನಿಖೆ ಮಾಡಿಸ್ಲಿ.
ಅಲ್ಲಿ
ಸರ್ಕಾರದ ನಂಬಿಕೆ ಇದೆಯಾ ಸರ್? ತನಿಖೆ ಆಗುತ್ತೆ ಅಂತ?
ನಾನೊಬ್ಬ ಶಾಸಕನಾಗಿ ಒತ್ತಾಯ ಮಾಡ್ತೀನಿ, ಒಂದು ವೇಳೆ ಅನಿವಾರ್ಯ ಅವ್ರು ತನಿಖೆ ಮಾಡ್ತಿದ್ದಾರೆ, ಅನಿವಾರ್ಯವಾಗಿ ನಾನು ಸಹ ನ್ಯಾಯಾಲಯದ ಮೊರೆ ಹೋಗ್ಬೇಕಾಯ್ತದೆ, ನ್ಯಾಯಾಂಗ ತನಿಖೆ ನ್ಯಾಯಾಲಯದ ಮೊರೆ ಹೋಗ್ಬೇಕಾಯ್ತದೆ. ನಮ್ಮ ಶಾಸಕ ಸಹೋದ್ಯೋಗಿಗಳ ಜೊತೆ ನಮ್ಮ ನಾಯಕರ ಚರ್ಚೆ ಮಾಡಿ ಮುಂದಿನ ಹೋರಾಟನ ರೂಪಿಸ್ತೀವಿ, ಒಂದು ವೇಳೆ ಸರ್ಕಾರ ಸಹಕಾರ ಕೊಡಲಿಲ್ಲ.
ಸ್ಟ್ರೈಟು 1000 ಕೋಟಿ ಮೇಲೆ ಅವ್ಯವಹಾರ ನಡೆದಿದೆ ಅಂದರೆ ನೀವು ಮಾಧ್ಯಮದವರು ಸ್ವಲ್ಪ ಬೆಳಚಲ್ಲ ಅಂತ ಕೆಲಸ ಮಾಡಬೇಕು.
ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದ್ದು ವಾಲ್ಮೀಕಿ ಅಭಿವೃದ್ಧಿ 97 ಕೋಟಿ ಅಂತ ಹೇಳಿದ್ರಿ. ಅದ್ರ ವಿರುದ್ಧ ಸರ್ಕಾರ ಇವತ್ತು ಸಂಬಂಧಪಟ್ಟ ಸಚಿವರನ್ನ ತಲೆದಂಡ ಆಗುತ್ತೆ, ಸಂಬಂಧಪಟ್ಟ ತನಿಖಾ ಸಂಸ್ಥೆಗೆ ಹೋಯ್ತದೆ.
ಎಸ್,
ನಾನು ಒಬ್ಬ ಶಾಸಕನಾಗಿ ಗಂಭೀರ ಆರೋಪ ಮಾಡ್ತಾ ಇದ್ದೀನಿ, 1,000 ಕೋಟಿಗಿಂತಲೂ ಹೆಚ್ಚಿನ ಹಗರಣ ಆಗಿದೆ ಅಂತ ಅಂದ್ಬಿಟ್ಟು. ಇದನ್ನ ಸರ್ಕಾರ ಗಂಭೀರವಾಗಿ ಸ್ವೀಕರಿಸಲಿಲ್ಲ ಅಂತಂದ್ರೆ ಸರ್ಕಾರ ನೇರ ಹೊಣೆ ಅನ್ನೋದು ಗೊತ್ತಾಗುತ್ತಲ್ವಾ? ಸರ್ಕಾರನ ಇದ್ರಲ್ಲಿ ನೇರವಾಗಿ ಪಾಲ್ದಾರಿಗಿದೆ ಅಂತ ಗೊತ್ತಾಗ, ಹೌದು, ಸರ್ಕಾರದ ಸರ್ಕಾರ ಪಾತ್ರನೂ ಇದ್ರಲ್ಲಿ ಇದೆ ಅನ್ನೋದು ನೇರವಾಗಿ ಆಪಾದನೆ ಮಾಡ್ತಾ ಇದ್ದೀನಿ ನಾನು. ಸರ್ಕಾರ ನಿಜವಾದ ಪಾತ್ರ ಇಲ್ಲ ಅಂತಂದ್ರೆ ತನಿಖೆ ಮಾಡಿಸ್ಬೇಕು.
ಈಗ ಕಿಕ್ ಬ್ಯಾಕ್ ಆಗಿದೆ ಅಂತ ಹೇಳಿದ್ರೆ, ಕಿಕ್ ಬ್ಯಾಕ್ ಆಯಿತು ಅಂದ್ರೆ ಹವಾಲ ಅಂತ ಬರುತ್ತೆ PMIL act ಪ್ರಕಾರ. ಅದನ್ನ ಏನಾದ್ರು ಇಡಿಗೆ ನೀವು ಸ್ವತಃ ಈ ವಿಚಾರ ಸಂಬಂಧಪಟ್ಟಾಗ ನೀವು ಪ್ರೆಸ್ ಮೀಟ್ ಮಾಡೋಕ್ಕಿಂತ ಮುಂಚೆ ನೇರವಾಗಿ ಹೋಗಿ ಇಡಿ ಒಂದು ಕಂಪ್ಲೇಂಟ್ ಅನ್ನು ಕೊಡ್ಬೋದಿತ್ತಲ್ಲ.
ಈಗ ನಾನು ಸರ್ಕಾರನ ಒತ್ತಾಯ ಮಾಡ್ತಿದ್ದೀನಿ, ಸರ್ಕಾರ ಸಹಕರಿಸಲಿಲ್ಲ ಅಂದರೆ ಮುಂದಿನ ಹೋರಾಟ ಅದೇನೆ.
ಮುಂದಿನ ಹೋರಾಟ. ಎಸ್,
ಬೇರೆ ಏನಿದೆಯಾ?
ಸರ್, ಇದು ಬಹುಕೋಟಿ ಹಗರಣ, ತಮ್ಮ ಏಕಾಂಗಿ ಹೋರಾಟ ಆಗಲ್ವಾ ಅಂತ.
ನಮ್ಮ ಶಾಸಕರ ಜೊತೆ ಉಡ್ಸ್ಕೋತೀನಿ.
BJP ಅವರಿದ್ದಾರೆ.
ಯಾಕಂದ್ರೆ ಇದು JDLP ನಾಯಕರು ಈಗ ನಿಮ್ಮ ಕುಮಾರಸ್ವಾಮಿ ಅವರು ಇಂಥ ವಿಚಾರ ಗಂಭೀರವಾಗಿ ಧ್ವನಿ ಎತ್ತಬೇಕಾಗಿದೆ.
ಇಲ್ಲ, JDLP ನಾಯಕರಿಗೆ ಫೋನ್ ಮಾಡಿದ್ವಿ. ಅವರ ಕ್ಷೇತ್ರದಲ್ಲಿ ಅವರು ಪ್ರತಿ ಶುಕ್ರವಾರ ಮನೆ ಬಾಗಿಲಿಗೆ ನಿಮ್ಮ ಮನೆ ಬಾಗ ಅಂತ ಕಾರ್ಯಕ್ರಮ ಇದೆ. ನಾನು ಆ್ಯಕ್ಚುಲಿ ಇದು ಪ್ರೆಸ್ ಮೀಟ್ ಮಾಡಲಾರೆ, ಇವತ್ತು ದಿವಸ ಪೋಸ್ಟ್ಪೋನ್ ಮಾಡಿ ನಾಳೆ ಬರ್ತೀವಿ ಅಂತ ಹೇಳಿದ್ರು. ನಾವು ತಮಗೆಲ್ಲ ಹೇಳಿರೋದ್ರಿಂದ ನಾನು ಮಾಡಿದ್ದೀನಿ. ಹೌಸಲ್ಲಿ ಅವ್ರ ಒಡಗೂಡಿ, ನಮ್ಮ ಎಲ್ಲ ಶಾಸಕ ಮಿತ್ರರು ಒಡಗೂಡಿ ಹೋರಾಟ ಮಾಡ್ತೀವಿ.
ಹೌದಾ?
ಏನು
ಅಲ್ಲ, ಅವರು ಆರ್ ಕನ್ನಡ ಲೈವು ಹಾಕೋಕ್ಕೆ ಹೆಡ್ಲೈನ್ಸ್ ಕೇಳಿದರು
ಹಾಂ ಬರ್ತಾ ಇದೆಯಾ?
ಅಲ್ವಾ?
ಆರ್ ಕನ್ನಡದು?